Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ವಿಕ್ರಮ್ನ ಮನೆ ಕರ್ಕೊಂಡ್ಬಂದಿರ್ತಾರೆ. ತುಂಬಾ ಖುಷಿಯಾಗಿ ವೆಂಕಿ ಬಂದ್ಬಿಟ್ಟು ಈ ಮನೆ ಮೇಲೆ ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳಿಬಿಟ್ಟು ಕುಂಬಳಕಾಯಿನ ಹೊಡಿತಾರೆ. ಹಾಗೆಯೇ ಒಳಗೆ ಕರ್ಕೊಂಡು ಹೋಗ್ತಾರೆ. ಮೇಷ್ಟ್ರು ಅಲ್ಲೇ ನಿಂತಿರ್ತಾರೆ. ಆದರೆ ಮೇಷ್ಟ್ರು ಮಗನ್ನ ಮಾತಾಡಿಸ್ತಾ ಇರೋದಿಲ್ಲ. ಆಗ ರೀ ನೋಡ್ರಿ, ನಮ್ಮ ವಿಕ್ರಮ್ ವಾಸಿಯಾಗ್ಬಿಟ್ಟು ಮತ್ತೆ ಮನೆಗೆ ಬಂದಿದ್ದಾನೆ ನೋಡ್ರಿ ಅಂತ ಹೇಳಿ ಜಯ ಅವರು ಹೇಳ್ತಾ ಇರ್ತಾರೆ. ವೇದ, ನಾವು ಮೇಲೋಗಿರ್ತೀವಿ, ಊಟಕ್ಕೆ ರೆಡಿ ಆದಮೇಲೆ ಹೇಳಿ ಅಕ್ಕ, ಬಂದು ತಗೊಂಡೋಗ್ತೀನಿ ಅಂತ ಹೇಳಿ ವೇದ ಹೇಳ್ತಾರೆ. ಆಗ ಮೇಷ್ಟ್ರಿದ್ದವರು ಇಲ್ಲೇ ಊಟ ಮಾಡೋದಕ್ಕೆ ಹೇಳು, ಊಟ ಮಾಡಿಬಿಟ್ಟು ಇಲ್ಲೇ ಇರೋದಕ್ಕೆ ಹೇಳು ಜಯ ಅಂತ ಹೇಳಿ ಹೇಳ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಮನೇಲಿ ಇದ್ದಂತಹ ಎಲ್ಲರೂ ಕೂಡ ಅಪ್ಪ ಮಗನ ಒಪ್ಕೊಂಡ್ಬಿಟ್ರು, ಅಪ್ಪ ಮಗನ ಕ್ಷಮಿಸ್ಬಿಟ್ರು ಅಂತ ಹೇಳಿ ತುಂಬಾ ಖುಷಿಯಾಗಿರ್ತಾರೆ. ಆದರೆ ಶೈಲು ಮಾತ್ರ ಶಾಕಾಗಿ ನಿಂತ್ಕೊಂಡ್ಬಿಡ್ತಾಳೆ, ಏನು ಮಾವ ಸಡನ್ನಾಗಿ ಈ ರೀತಿ ಚೇಂಜ್ ಆಗಿ ಹೋಗ್ಬಿಟ್ರಲ್ಲ ಅಂತ ಹೇಳಿ. ನೋಡಿದ್ರಲ್ಲ ಸ್ನೇಹಿತರೆ, Neenadhenaa ಧಾರಾವಾಹಿಯ ಸಣ್ಣ ಒಂದು ತುಣುಕನ್ನು ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.